ಬೆಂಗಳೂರಿನ ಕೆಲ ಕ್ಷೇತ್ರದಲ್ಲಿ ಕುಡಿಯೋ ನೀರಿನ ಹಾಹಾಕಾರ ಹಿನ್ನೆಲೆ ನೆಲಮಟ್ಟದ ಜಲಸಂಗ್ರಹಾಗಾರಕ್ಕೆ ಭೇಟಿ. ಟಿ ದಾಸರಹಳ್ಳಿಯ ಶಾಸಕ ಎಸ್ ಮುನಿರಾಜು ಭೇಟಿ. ಎಂಟು ವಿಧಾನಸಭಾ ಕ್ಷೇತ್ರಗಳಿಗೆ ನೀರು ಸರಬರಾಜು ಮಾಡುವ ಬೃಹತ್ ಜಲಕೇಂದ್ರ ಸರಿಯಾಗಿ ನೀರು ಬಿಡದಿದ್ದಕ್ಕೆ ಸ್ಥಳಕ್ಕೆ ಭೇಟಿ ನೀಡಿ ಅಧಿಕಾರಿಗಳೊಂದಿಗೆ ಮಾಹಿತಿ ಪಡೆದಿದ್ದಾರೆ ಶಾಸಕ. ಸರಿಯಾಗಿ ನೀರು ಬಿಡದಿದ್ರೆ ಬೀಗ ಹಾಕಿ ಮುತ್ತಿಗೆ ಹಾಕಲಾಗುತ್ತೆ ಎಂದು ಎಚ್ಚರಿಕೆ. ಟಿ ದಾಸರಹಳ್ಳಿ ಸೇರಿ ಕೆಲ ವಿಧಾನಸಭಾ ಕ್ಷೇತ್ರದಲ್ಲಿ ನೀರಿಗಾಗಿ ಹಾಹಾಕಾರ. ಸಮರ್ಪಕವಾಗಿ ನೀರು ಪೂರೈಕೆಯಾಗದಿದ್ರೆ ಬೀಗ ಹಾಕಿ ಬೃಹತ್ ಪ್ರತಿಭಟನೆ, ಅಧಿಕಾರಿಗಳಿಗೆ ಎಚ್ಚರಿಕೆ ನೀಡಿದ್ದಾರೆ ಶಾಸಕ. ನೆಲಮಟ್ಟದ ಜಲಸಂಗ್ರಹಾಗಾರಕ್ಕೆ ಶಾಸಕ ಎಸ್ ಮುನಿರಾಜು ಭೇಟಿ. ಸರಿಯಾಗಿ ನೀರು ಬಿಡದಿದ್ದಕ್ಕೆ ಸ್ಥಳಕ್ಕೆ ಭೇಟಿ ನೀಡಿ ಅಧಿಕಾರಿಗಳೊಂದಿಗೆ ಮಾಹಿತಿ ಪಡೆದಿದ್ದಾರೆ ಶಾಸಕ. ಸರಿಯಾಗಿ ನೀರು ಬಿಡದಿದ್ರೆ ಬೀಗ ಹಾಕಿ ಮುತ್ತಿಗೆ ಹಾಕಲಾಗುತ್ತೆ ಎಂದು ಎಚ್ಚರಿಕೆ. ಬೆಂಗಳೂರಿನ ಕೆಲ ಕ್ಷೇತ್ರದಲ್ಲಿ ಕುಡಿಯೋ ನೀರಿನ ಹಾಹಾಕಾರ ಹಿನ್ನೆಲೆ ಅಧಿಕಾರಿಗಳಿಗೆ ಶಾಸಕ ಎಚ್ಚರಿಕೆ. ಸಿಲಿಕಾನ್ ಸಿಟಿ ಬೆಂಗಳೂರು ನಗರದ ಟಿ ದಾಸರಹಳ್ಳಿ, ಪೀಣ್ಯ, ಸುಂಕದಕಟ್ಟೆ ಸೇರಿ ನಗರದ ಎಂಟು ವಿಧಾನಸಭಾ ಕ್ಷೇತ್ರಗಳಿಗೆ ನೀರು ಸರಬರಾಜು ಮಾಡುವ ಪೀಣ್ಯದ ಬೃಹತ್ ಜಲಕೇಂದ್ರಕ್ಕೆ ದಾಸರಹಳ್ಳಿಯ ಶಾಸಕ ಎಸ್ ಮುನಿರಾಜು ನೆಲಮಟ್ಟದ ಅತಿ ದೊಡ್ಡ ಜಲಸಂಗ್ರಹಾಗಾರಕ್ಕೆ ಭೇಟಿ ಕೊಟ್ಟು ಅಧಿಕಾರಿಗಳ ಜೊತೆ ನೀರಿನ ಹಾಹಾಕಾರದ ಬಗ್ಗೆ ಚರ್ಚೆ ಮಾಡಿದ್ದಾರೆ. ಇನ್ನು ಮಳೆಗಾಲದಲ್ಲೂ ಕೂಡ ನಗರದ ಬಹುತೇಕ ಬಡಾವಣೆಯಲ್ಲಿ ಜನ ಕುಡಿಯೋ ನೀರಿಗಾಗಿ ಪರಿತಪಿಸುವಂತಾಗಿದೆ. ದಿನನಿತ್ಯದ ಬಳಕೆಗೂ ಕೂಡ ನೀರು ಸಿಗದಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ಹೀಗಾಗಿ ಜನ ಸಾಲು ಸಾಲು ದೂರಿನ ಹಿನ್ನೆಲೆ ಸರಿಯಾಗಿ ನೀರು ಬಿಡದಿದ್ದಕ್ಕೆ ಸ್ಥಳಕ್ಕೆ ಭೇಟಿ ನೀಡಿ ಅಧಿಕಾರಿಗಳೊಂದಿಗೆ ಮಾಹಿತಿ ಪಡೆದಿದ್ದಾರೆ ಶಾಸಕ ಮುನಿರಾಜು. ಜೊತೆಗೆ ಮುಂದೆ ಸರಿಯಾಗಿ ನೀರು ಪೂರೈಕೆ ಮಾಡದಿದ್ರೆ ನೀರಿನ ಬೃಹತ್ ನೀರಿನ ಘಟಕಕ್ಕೆ ಬೀಗ ಹಾಕಿ ಮುತ್ತಿಗೆ ಹಾಕಲಾಗುತ್ತೆ ಅಂತ ಎಚ್ಚರಿಕೆ ನೀಡಿದ್ದಾರೆ. ಇನ್ನು ಅಧಿಕಾರಿಗಳು ಸಮರ್ಪಕವಾಗಿ ಶಾಸಕರ ಪ್ರಶ್ನೆಗೆ ಉತ್ತರ ನೀಡಿದ ಹಿನ್ನೆಲೆ ಶಾಸಕರು ಗರಂ ಆದ ಘಟನೆ ಕೂಡ ನಡೆದಿದ್ದು, ಸಮರ್ಪಕವಾಗಿ ನೀರು ಪೂರೈಕೆ ಮಾಡುವಂತೆ ಎಚ್ಚರಿಕೆ ರವಾನಿಸಿದ್ದಾರೆ.
ಯಲಹಂಕಕ್ಕೆ ಹೋಗ್ಬೇಕು. ಒನ್ ಸೆವೆಂಟಿ ಎಮ್ ಎಲ್ ನಮಗಿರೋದು. ಈಗ ಈ ಉಲ್ಟಾಗಿದೆ. ಏನಾಗಿದೆ, ಒನ್ ಸಿಕ್ಸ್ಟಿ ಅವ್ರು ತಗೊತಾ ಇದ್ದಾರೆ, ಒನ್ ಫಾರ್ಟಿ ನಮ್ಗೆ ಕೊಡ್ತಾ ಇದ್ದಾರೆ. ಟ್ವೆಂಟಿ ಎಮ್ ಎಲ್ ನೀರು ನಮಗೆ ಕಮ್ಮಿ ಆಗ್ತಾ ಇದೆ.
ಅದು ನೋಡಿ ಸರ್, ಮೀಟರ್ ರೀಡಿಂಗ್ ತೆಗಿತೀನಿ, ತೆಗಿ ತೆಗೆದು ಬಿಡ್ತೀನಿ.
ಅದು ತೆಗೀರಿ ತೆಗೀರಿ ನೀವು. ವಾಸ್ತು ಪರಿಸ್ಥಿತಿ ಇದು. ನಾನು ಇವತ್ತು ಮಧ್ಯಾಹ್ನ ಚೇರ್ಮನ್ ಇದ್ರೆ ಮಾತಾಡ್ತೀನಿ, ನಾಳೆ ಬೆಳಗ್ಗೆ ಹೋಗ್ತೀನಿ. ವಾಸ್ತು ಪರಿಸ್ಥಿತಿ ಇದು. ಆ ಇಂಜಿನಿಯರಿಂಗ್ ಚೀಫು ಅಯೋಗ್ಯ ಅಂತ ಹೇಳಿದ್ದೀನಿ ನಾನು. ನಮಗೆ ನಮಗೇನು ಅಲೋಕೇಶನ್ ಇದೆಯೋ ಒನ್ ಸಿಕ್ಸ್ಟಿ ಹತ್ಕೊಳ್ಳಿ ಸಾಕು ನಮಗೆ. ನಾವು ಒನ್ ಸೆವೆಂಟಿ ಕೇಳ್ತಾ ಇಲ್ಲ.
ತೆಗಿತೀನಿ ಸರ್, ಮೀಟರ್ ರೀಡ್ ತೆಗಿಸ್ತೀನಿ ಸರ್. ತೆಗಿ ನೀವು ಹೋದ್ಮೇಲೆ ಕಂಪ್ಲೀಟ್ ಡೀಟೇಲ್ ತೆಗಿಸ್ತೀನಿ.
ಮೀಟರ್ ರೇಟ್ ತೆಗೆಸಿ. ಇದು ಫೈವ್ ಸಿಕ್ಸ್ಟಿಯಲ್ಲಿ two sixty south, three hundred north.
sir Flow pattern ನೋಡೋಣ.
Three ಹಂಡ್ರೆಡಲ್ಲಿ ಇವ್ರಿಗೆ ಒನ್ ತರ್ಟಿ ಹೋಗ್ಬೇಕು, ಒನ್ ಸೆವೆಂಟಿ.
ಇದೆ ಅಣ್ಣ.
ಅವರು ನಾವಲ್ಲ.
ಇಲ್ಲ ಇಲ್ಲ ಇಲ್ಲ, ಅವ್ರೇ ಅವ್ರಿದ್ದಾಗ ನೀವು ಹಾಕ್ಸಿದಲ್ಲ,
ಲೈಟ್ ಕೊಟ್ಟಿದ್ರ, ನೀರ್ ಕೊಟ್ಟಿದ್ರ, ರೋಡ್ ಇರ್ಲಿಲ್ಲ, ಎಲ್ಲ ಮಾಡಿದ್ರು.
ಕಾಡಿತ್ತು ಪಿಳ್ಳಪ್ಪನ ಕಟ್ಟೆ ಕಾಡು ಎಲ್ಲ ಇದು
ಹೌದು, ಹೌದಣ್ಣ.
ಇಲ್ಲ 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 ಕಣ,
ಈಗ ಮೇನ್ ರೋಡ್ ಆಗಿದೆ ಅಣ್ಣ.
ಕಾಂಗ್ರೆಸ್ ಗಿಡ ಬೆಳ್ಕೊಂಡಿತ್ತು.
ಅಣ್ಣ,
ಮೊನ್ನೆ ಮೈನ್ ರೋಡ್ ಟಾರ್ ಹಾಕ್ಸಿದ್ದೀವಿ.
ಹಾ, ಲೈಟ್ಗಳು ಹಾಕ್ಸಿದ್ರ, ನೀರ್ ಕೊಟ್ರ ಗೊತ್ತಣ್ಣ ನಾವೆಲ್ಲ ಅವಾಗ.
ಅಲ್ಲಿ ಕೆಳಗಡೆಗೆ
ಈ- ಈಗ ಎಷ್ಟು ಪೂಜೆ ಮಾಡ್ತಾರಣ್ಣ?
ಕೆಳಗಡೆಗೆ ಏನು ತೊಂದರೆ ಇಲ್ವಲ್ಲ? ಅಲ್ಲ, ಪಿಳ್ಳಪ್ಪನ ಕಟ್ಟೆ ಈ ಭಾಗ ಸ್ವಲ್ಪ ತೊಂದರೆ.
ಎಲ್ಲ ಕೆಲ್ಸಗಳಿಗೆ ಹೋಗ್ಬಿಟ್ಟವ್ರಣ್ಣ, ಎಲ್ಲ ಕೆಲ್ಸಗಳಿಗೆ.
ಎಲ್ಲಾರ್ಗು
ಅಣ್ಣ, ಇನ್ನೊಂದ್ ಇಲ್ಲಿ ಯಾವ್ದನ ಬೋರು, ನಮ್ ಸಿ ಎಂ ಸಿ ನೀರ್ ಯಾವ್ದನ ಇದ್ರೆ ನಾವ್ ಇಷ್ಟೊಂದಿಲ್ಲ.
ಎಲ್ಲರಿಗೂ ತೊಂದ್ರೆ.
ನಮ್ಗೆ ಇದು ಒಂದ್ ಬಿಟ್ರೆ ಬೇರೆ ಯಾವ ನೀರು ಇಲ್ಲ ಅಣ್ಣ ನಮ್ಗೆ.
ಅಣ್ಣ, ಎಲ್ಲಾರು ಬೋರ್ ನೀರ್ ನೋಡ್ರಣ್ಣ ಒಂಚೂರು. ಬೋರ್ ಹಾಕಿದ್ರು ನೀರ್ ಬರಲ್ವಲ್ಲ ಹಂಗೆ
ಬೋರ್ ನೀರ್ ನೋಡೋಣ ಒಂಚೂರು. ಮೂರ್ ದಿವ್ಸಕ್ ನಾಲ್ಕ್ ದಿವ್ಸ ಕೊಟ್ರು ಒಂದ್ ಅವರ್
ಅಲ್ಲಿ ಮಾರ್ಕಂಡೆಯಿಂದ
ಎತ್ತರವಾಗಿರೋದ್ರಿಂದ ಬೋರ್ ಹಾಕಿದ್ರು
ಕೊಟ್ರೆ ಯಾವ ನೀರು ಅಲ್ಲೈತೆ, ಇಲ್ಲಿ ಈ ಕಡೆ ಇಲ್ವಲ್ಲ.
ಡೌನ್ ಅಲ್ಲಿ ಬೋರ್ ಐತಲ್ಲ, ಅಲ್ಲಿಂದ ಹತ್ತಲ್ಲ, ಅದು ಡೆಡ್ ಎಂಡ್ ಎಲ್ಲ ಐತಿ.
ಮಾರ್ಕಂಡೇಯನ ದೇವಸ್ಥಾನದಲ್ಲಿ ಏನು ಸಮಸ್ಯೆ ಇಲ್ಲ,
ಹ್ಮ್, ಆ ಕಡೆ ಡೌನ್ ನೀರ್ ಐತೆ, ನಮ್ದು ಈ ಕಡೆ ಏರಿಯಾಕ್ಕೆ
ನೀರು ತುಂಬಿದ್ರು
ಇಲ್ಲಿ ಬೋರ್ ಹಾಕಿದ್ರು ನೀರ್ ಬರಲ್ಲ, ಇಲ್ಲಿ ಸೈಡ್ ಕೂಡ ಹಾಕ್ತಾರಲ್ಲ.
ನೀರಿಲ್ಲ.
ನೀವ್ ಹೇಳ್ತಾ ಇದ್ರಲ್ಲ ಬ್ರೋ,
ಯಾರನ್ನ ಕರ್ಕೊಂಡೋಗಿ ಅಲ್ಲಿ ಇಲ್ಲಿ ಹೆಂಗಪ್ಪ ನೀರು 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 ಬರ್ತಾ ಇಲ್ಲ ಅಂತ
ಇವಾಗ ಇನ್ನು ಹದಿನೈದು ದಿನದಲ್ಲಿ ಮಾಡ್ಕೊಡ್ತಾರಂತ ಸಾಹೇಬ್ರು ಹೇಳುವ.
ದಾಸರಳ್ಳಿ ವಿಧಾನಸಭಾ ಕ್ಷೇತ್ರದಲ್ಲಿ ಸುಮಾರು ಒಂದು ವರ್ಷದ ಮೇಲ್ಪಟ್ಟು ನೀರಿನ ಹಾಹಾಕಾರ ಇದೆ. ನಾನು ಅನೇಕ ಸಾರಿ ಸಂಬಂಧಪಟ್ಟ ಉನ್ನತ ಅಧಿಕಾರಿಗಳಿಗೆ, ಕೆಳಮಟ್ಟದ ಅಧಿಕಾರಿಗಳಿಗೆ ಅನೇಕ ಸಾರಿ ಮೀಟಿಂಗ್ ಮಾಡಿದೆ. ಒಂದು ಸಾರಿ B W S S P ಚೇರ್ಮನ್ನ ಕರೆದು ನಮ್ಮ ಸಮಸ್ಯೆನ ಅವರ ಗಮನಕ್ಕೆ ತಂದು ಆದಷ್ಟು ಬೇಗ ಪರಿಹಾರ ಮಾಡಿಕೊಡ್ತೀನಿ ಅಂತ ಹೇಳಿದರು. ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾ ಇದೆ ಸಮಸ್ಯೆ, ಪರಿಹಾರ ಆಗ್ತಾ ಇಲ್ಲ. ಸುಮಾರು ಐದು ದಿವಸಕ್ಕೆ ನಾಲ್ಕು ದಿವಸಕ್ಕೆ ಬರ್ತಿದ್ದ ನೀರು ಇವತ್ತು ಹತ್ತು ದಿವಸಕ್ಕೆ ಒಂದ್ಸಾರಿ ಆಗಿದೆ. ತಿಂಗಳಿಗೆ ಮೂರು ದಿವಸ, ಒಂದು ಮನೆಗೆ ಎರಡು ಸಾವಿರ ಲೀಟ್ರು, ಒಂದೂವರೆ ಸಾವಿರ ಲೀಟ್ರು, ಇಡೀ ತಿಂಗಳಿಗೆ ಐದು ಸಾವಿರ ಲೀಟ್ರು, ಆರು ಸಾವಿರ ಲೀಟ್ರು. ಯಾಕೆ ಜೀವನ ಮಾಡ್ಬೇಕು ಇಲ್ಲಿನ ಜನ? ಎಲ್ಲ ಮಧ್ಯಮ ವರ್ಗದ ಜನ, ಎಲ್ಲ ಕಾರ್ಖಾನೆಗಳಲ್ಲಿ ಕೂಲಿ ಪಾಲಿ ಬೀದಿ ಬದಿ ವ್ಯಾಪಾರ ಮಾಡ್ಕೊಂಡು ಬದುಕೋ ಜನ ನಮ್ಮ ಕ್ಷೇತ್ರದಲ್ಲಿ ಇರೋದು. ಯಾವುದು ಬಿ ಡಿ ಎ ಬಡಾವಣೆಗಳಿಲ್ಲ ನಮ್ಮಲ್ಲಿ. ನಮ್ಮಲ್ಲೇ ವಾರ್ಡ್ ನಂಬರ್ ಎಪ್ಪತ್ತೊಂದು ಯಗ್ನಹಳ್ಳಿಯಲ್ಲಿ ನಲವತ್ತ ಎಂಟು ಎಮ್ ಎಲ್ ಡಿ ಒಂದು ಟ್ಯಾಂಕ್ ಇದೆ. ಇದರಿಂದ ಆರ್ ಆರ್ ನಗರಕ್ಕೆ, ಯಲಹಂಕಕ್ಕೆ, ಬೇರೆ ಬೇರೆ ಕ್ಷೇತ್ರಕ್ಕೆ ನೀರು ಹೋಗ್ತದೆ. ದಿನ ಬೆಳಗ್ಗೆ ಇಲ್ಲಿನ ಅಧಿಕಾರಿಗಳು ನಾವು ಏನು ಗಮನಕ್ಕೆ ತಂದ್ರು ಕೂಡ ಒಂದು ವಾರ ಹತ್ತು ದಿವಸ ಈ ರೀತಿ ಸಮಯ ತಗೊಂಡು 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 ಸಾಕಾಗಿ ನಾವು ತೀರ್ಮಾನ ಮಾಡಿದ್ರಿ ಇವತ್ತು ಬೇರೆ ಎಲ್ಲೂ ನೀರು ಬಿಡಬಾರ್ದು, ನಮ್ಮ ಕ್ಷೇತ್ರಕ್ಕೆ ತಗೊಂಡು ಹೋಗ್ಬೇಕು ಅಂತ ಬಂದಿದ್ವಿ. ಚೀಫ್ ಇಂಜಿನಿಯರ್ ಬಂದಿದ್ದಾರೆ, ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಬಂದಿದ್ದಾರೆ, ಇಂಜಿನಿಯರ್ಗಳು ಬಂದಿದ್ದಾರೆ, ಟ್ಯಾಂಕ್ ಇನ್ಚಾರ್ಜ್ ಇಂಜಿನಿಯರ್ ಬಂದಿದ್ದಾರೆ. ನಮ್ಗೆ ಇತ್ತೀಚೆಗೆ ತುಂಬಾ ಸಮಸ್ಯೆ ಆಗಿರೋದು, ಇಲ್ಲೊಬ್ಬ ಇಂಜಿನಿಯರಿಂಗ್ ಚೀಫ್ ಅಂತ ಸುರೇಶ್ ಅಂತ ಒಬ್ಬ ಇದ್ದಾರೆ. ಆತ ನಮ್ಮ ಕ್ಷೇತ್ರದ ವಾಸಿನೇ. ಆತ ಇನ್ಚಾರ್ಜ್ ಇಂಜಿನಿಯರಿಂಗ್ ಚೀಫ್.
ಆತನ ಹುದ್ದೆ ಬಂದು ಚೀಫ್ ಇಂಜಿನಿಯರ್, ಯಲಹಂಕ ಬ್ಯಾಟರಾಯನಪುರ ಆ ಭಾಗದಲ್ಲಿ ಆತ ಚೀಫ್ ಇಂಜಿನಿಯರ್. ಇಲ್ಲಿಂದ ನೀರು, ನಮಗಿರೋ ನೀರನ್ನ ಲಾಕ್ ಮಾಡಿ ವಾಲು ಐದು ಸುತ್ತು ತಿರುಗಿಸ್ಬೇಕಾಗಿರೋದನ್ನ ಹದಿನೈದು ಸುತ್ತು ವಾಲ್ ತಿರುಗಿಸ್ಕೊಂಡು ನೀರು ಇವತ್ತು ಯಲಹಂಕ ಬ್ಯಾಟರಾಯನಪುರಕ್ಕೆ ನೀರು ತಗೊಂಡೋಗಿದ್ದಾನೆ ಆ ಮನುಷ್ಯ. ಒಬ್ಬ ಅಧಿಕಾರಿ ಇಂಜಿನಿಯರಿಂಗ್ ಚೀಫ್ ಅಂದ್ರೆ ಇಡೀ ಬೆಂಗಳೂರನ್ನ ಸಮಾನಾಂತರವಾಗಿ ಸಮನಾಗಿ ನೋಡ್ಬೇಕು. ಅವನೊಬ್ಬ ಬೇಜವಾಬ್ದಾರಿ ಅಧಿಕಾರಿ. ಅವನ ಏರಿಯಾ ಮಾತ್ರ ಅವನು ನೋಡ್ಬೇಕು ಅಂತ ತಿಳ್ಕೊಂಡಿದ್ದಾನೆ. ಅವ್ರ ಅಪ್ಪನ ಮನೆದಲ್ಲ ಅದ್ ನೀರು, ಇಡೀ ಬೆಂಗಳೂರು ಜನಕ್ಕೆ ಅನ್ವಯಿಸಿರೋದು ಕಾವೇರಿ ನೀರು. ಹಾಗಾಗಿ ನಮ್ಮ ಕ್ಷೇತ್ರದಲ್ಲಿ ನಿರಂತರವಾಗಿ ಸಮಸ್ಯೆಗಳಿದೆ. ನಮ್ಮ ಅನೇಕ ಮುಖಂಡರು ಪ್ರತಿ ದಿವಸ ಈ ಟ್ಯಾಂಕ್ ಪಕ್ಕದಲ್ಲಿ ಹೆಣ್ಮಕ್ಳು ವಾಸ ಮಾಡ್ತಾರೆ. ಹಾಹಾಕಾರ, ನೀರು ಬಿಟ್ಟಿದ್ದಾರೆ, ಒಂದ್ ಡ್ರಾಪ್ ನೀರು ಬರ್ತಾ ಇಲ್ಲ ಅಂತ ಗೋಳು ಹೊಯ್ಕೊಂತಾರೆ ಹೆಣ್ಮಕ್ಳು. ಬೆಳಗ್ಗೆ ಎದ್ದು ಮಕ್ಕಳನ್ನ ಶಾಲೆಗೆ ಕಳಿಸ್ಬೇಕು, ಪೂಜೆ ಪುರಸ್ಕಾರ ಮಾಡ್ಬೇಕು, ಬಟ್ಟೆ ವಾಶ್ ಮಾಡ್ಬೇಕು, ನೀರಿಲ್ದೆ ಏನ್ ಮಾಡೋದು? ನಮ್ಗೆ ಆಕ್ಚುಲಿ ಸೆಕೆಂಡ್ ಫೇಸ್ ಅಲ್ಲಿ ಐನೂರ ಎಂ ಆರ್ ಐನೂರ ಅರವತ್ತು ಎಮ್ ಎಲ್ ನೀರು ಬರಬೇಕು. ಅದರಲ್ಲಿ ಸೌತ್ಗೆ ಇನ್ನೂರ ಅರವತ್ತು ಎಮ್ ಎಲ್ ಹೋಗ್ತದೆ, ನಾರ್ತ್ಗೆ ನಮ್ಮ ಭಾಗಕ್ಕೆ ಮುನ್ನೂರು ಎಮ್ ಎಲ್ ಬರಬೇಕು. ಆ ಮುನ್ನೂರು ಎಮ್ ಎಲ್ ಅಲ್ಲಿ ನೂರ ಮೂವತ್ತು ಎಮ್ ಎಲ್ ಯಲಹಂಕ ಮತ್ತೆ ಬ್ಯಾಟರಾಯನಪುರಕ್ಕೆ ಹೋಗ್ಬೇಕು, ನೂರ ಎಪ್ಪತ್ತು ಎಮ್ ಎಲ್ ದಾಸರಳ್ಳಿಗೆ ಬರಬೇಕು. ಆದ್ರೆ ಆ ಇಂಜಿನಿಯರಿಂಗ್ ಚೀಫ್ ಸುರೇಶ್ ಅನ್ನೋನು ಉಲ್ಟಾ ಮಾಡಿದಾನೆ. ಯಲಹಂಕ ಮತ್ತೆ ಬ್ಯಾಟರಾಯನಪುರಕ್ಕೆ ಅಲೋಕೇಶನ್ ಇದ್ದಿದ್ದು ನೂರ ಮೂವತ್ತು ಎಮ್ ಎಲ್, ಆ ಮನುಷ್ಯ ತಗೊಂಡೋಗ್ತಾ ಇರೋದು ಇವತ್ತು ನೂರ ಅರವತ್ತು ಎಮ್ ಎಲ್, ಮೂವತ್ತು ಎಮ್ ಎಲ್ ನೀರು. ನಮಗೇನು ಅಲೋಕೇಶನ್ ಇತ್ತೋ ಆ ನೀರನ್ನ ಇವತ್ತು ಯಲಹಂಕಕ್ಕೆ ತಗೊಂಡು ಹೋಗ್ತಾ ಇದ್ದಾರೆ. ನಾವು ಯಲಹಂಕಕ್ಕೆ ನೀರು ಕೊಡಬೇಡಿ ಅಂತ ಹೇಳಿಲ್ಲ, ಬ್ಯಾಟರಾಯನಪುರಕ್ಕೆ ನೀರು ಕೊಡಬೇಡಿ ಅಂತ ಹೇಳಿಲ್ಲ. ನಿಮ್ಗೆ ಅಲೋಕೇಶನ್ ಎಷ್ಟಿದೆಯೋ ನೂರ ಮೂವತ್ತು ಎಮ್ ಎಲ್, ನೂರ ಮೂವತ್ತು ಎಮ್ ಎಲ್ ನೀವು ತಗೊಂಡೋಗಿ. ನಮ್ಮಲ್ಲಿ ಯಾಕೆ ಮೂವತ್ತು ಎಮ್ ಎಲ್ ಕಮ್ಮಿ ಮಾಡಿ ಅಲ್ಲಿಗೆ ತಗೊಂಡು ಹೋಗ್ತಾ ಇದ್ದೀರಾ? ಥಿಕ್ಲಿ ಪಾಪ್ಯುಲೇಟೆಡ್ ಏರಿಯಾ, ನಮ್ಮಲ್ಲಿ ಯಾವ್ದು ಬಿ ಡಿ ಎ ಬಡಾವಣೆ ಇಲ್ಲ, ಎಲ್ಲ ರೆವಿನ್ಯೂ ಬಡಾವಣೆಗಳು. ಜನ ಗೋಳಾಡ್ತಾರೆ ಬೆಳಗ್ಗೆ ರಾತ್ರಿ, ಹೆಣ್ಣು ಮಕ್ಕಳು ಹಾಹಾಕಾರ. ಮುಖ್ಯಮಂತ್ರಿಗಳಿಗೆ, ಉಪಮುಖ್ಯಮಂತ್ರಿಗಳಿಗೆ, ಬಿ ಡಿ ಎ ಕಮಿಷನರ್ಗೆ, ಚೀಫ್ ಸೆಕ್ರೆಟರಿ ಎಲ್ಲರಿಗೂ ಪತ್ರ ಬರೆದಿದ್ದೀನಿ. ಇದೊಂದು ಬೇಜವಾಬ್ದಾರಿ ಸರ್ಕಾರ. ನಾನು ಮುಖ್ಯಮಂತ್ರಿಗಳಿಗೆ ಬರೆದಿರೋ ಪತ್ರದಲ್ಲಿ ಹೇಳಿದೆ, ನಿಮ್ಮೆಲ್ಲ ಭಾಗ್ಯಗಳನ್ನ ಬದಿಗಿಟ್ಬಿಡಿ, ನಮ್ಮ ದಾಸರಳ್ಳಿ ಕ್ಷೇತ್ರಕ್ಕೆ, ಬೆಂಗಳೂರಿನ ಜನಕ್ಕೆ ಕುಡಿಯೋ ನೀರಿನ ಭಾಗ್ಯ ಕೊಡಿ. ನಿಮ್ ಬಸ್ ಭಾಗ್ಯನೂ ಬೇಡ, ನಿಮ್ ಎರಡ್ ಸಾವಿರ ಗೃಹಲಕ್ಷ್ಮಿನೂ ಭಾಗ್ಯನೂ ಬೇಡ, ಕುಡಿಯೋ ನೀರು ಭಾಗ್ಯ ಕೊಡಿ. ಮನುಷ್ಯ ಗಾಳಿ ನೀರಿಲ್ದವ್ರು ಯಾಕೆ ಬದುಕ್ತಾನೆ? ಇಂಥ ಬೇಜವಾಬ್ದಾರಿ ಸರ್ಕಾರ. ನಾನು ನಿನ್ನೆ ಕೂಡ ಒಂದು ಪತ್ರ ಬರೆದು ನಮ್ಮ B D A B W S N S P ಚೇರ್ಮನ್ಗೆ ಒತ್ತಾಯ ಮಾಡಿದ್ದೀನಿ. ಆ ಇಂಜಿನಿಯರಿಂಗ್ ಚೀಫ್ ಅವ್ನು ಯಾರಿದ್ದಾನೆ, ಸುರೇಶ ಅನ್ನೋ ಒಬ್ಬ ಅಯೋಗ್ಯ ಅಧಿಕಾರಿ, ಅವನ್ನ ಬದಲಾಯಿಸಿ. ಅವನ್ನ ಬದಲಾಯಿಸಿದ್ರೆ ಮಾತ್ರ ಇಲ್ಲಿ ಸಮಸ್ಯೆಗಳು ಪರಿಹಾರ ಆಗ್ತದೆ, ಇಲ್ದವ್ರ ಸಮಸ್ಯೆ ಪರಿಹಾರ ಆಗಲ್ಲ. ಇದು ಕಡೆ ಕಟ್ಟ ಕಡೆಯ ವಾರ್ನಿಂಗ್ ನಿಮ್ಗೆ. ಇಲ್ಲ ಅಂದ್ರೆ ಎಲ್ಲಿ ವಾಲ್ ಇದ್ರು ನಾವೇ ಬಂದ್ ಮಾಡ್ತೀವಿ, ದಂಗೆ ಹೇಳ್ತೀವಿ ಜನ, ನಮ್ ಕೈಲಿ ಆಗ್ತಾ ಇಲ್ಲ, ನೀರಿಲ್ಲ. ನಾನೊಬ್ಬ ಜನಪ್ರತಿನಿಧಿಯಾಗಿ ಕ್ಷೇತ್ರದಲ್ಲಿ ಮೂರು ಬಾರಿ ಶಾಸಕನಾಗಿ ನಮ್ ಜನಕ್ಕೆ ಕುಡಿಯಕ್ ನೀರಿಲ್ಲ ಅಂದ್ರೆ ನಾವ್ ಯಾಕಿರ್ಬೇಕು?
ಅದಕ್ಕೆ ಈ ಮೂಲಕ ನಿಮ್ಗೆ ಎಚ್ಚರಿಕೆ ಕೊಡ್ತೀನಿ. ದಯಮಾಡಿ ನಮ್ಗೇನು ಅಲೋಕೇಶನ್ ಇದೆಯೋ ನೂರ ಅರವತ್ತು ಎಮ್ ಎಲ್ ನೂರ ಅರವತ್ತು ಎಮ್ ಎಲ್ ನೀರು ನಮಗೆ ಕೊಡಬೇಕು ಅಂತ ಒತ್ತಾಯ ಮಾಡ್ತೀನಿ. ಒಂದು ವಾರ ಗಡುವು ಕೊಡ್ತೀರಿ, ಆಗದೆ ಹೋದ್ರೆ ಇಲ್ಲಿ ನಮ್ಮ ಜನನ್ ತಂದು ಮಲಗಿಸ್ತೀನಿ, ಟೆಂಟ್ ಹಾಕ್ಸ್ತೀನಿ. ನಮ್ಗೇನ್ ಸಕ್ಕೆ ಸಿಗ್ಬೇಕು ನ್ಯಾಯಯುತವಾಗಿ ಆ ನೀರನ್ನ ನಾವು ಪಡ್ಕೊಳ್ಳೋಂಥ ಕೆಲಸ ಮಾಡ್ತೀವಿ.
ಮಾನ್ಯ ಶಾಸಕರು ಆ, ಕೆಲವೊಂದು ಏರಿಯಾದ ನೀರಿನ ಸಮಸ್ಯೆಗಳ ಬಗ್ಗೆ ಅವ್ರಿಗೆ ಸ್ವಲ್ಪ ಕಳವಳ ವ್ಯಕ್ತಪಡಿಸಿ, ಅವರು ನಿಜ ಸ್ಥಿತಿ ಪರಿಸ್ಥಿತಿ ಅರಿಯಲು ಟ್ಯಾಂಕಲ್ಲಿ ನಾವೇನಾದ್ರು ಇಲ್ಲೇನಾದ್ರು ಸ್ವಲ್ಪ ಕಡಿಮೆ ಮಾಡಿದೀವ ಅನ್ನೋದು ವಿಚಾರವಾಗಿ ಅವರು ನಿನ್ನೆ ಮೊನ್ನೆ ಮೂರು ದಿನ ನಮ್ಮ ಹತ್ರ ಬಹಳ ಆ, ಹೇಳಿದ್ರು, ಈ ತರ ನೀವೇನೋ ತೊಂದರೆ ಮಾಡ್ತೀವಿ, ನನ್ಗೆ ಅನುಮಾನ ಇದೆ ಅಂತ ಹೇಳಿದ್ರು. ಸೊ ಶಾಸಕರ ಅನುಮಾನವನ್ನ ಬಗೆಹರಿಸಲು ಅವ್ರ ಸಮೇತನೇ ನಾನು ಇನ್ಸ್ಪೆಕ್ಷನ್ಸ್ಗೆ ಕರ್ಕೊ ಬಂದಿದ್ದೀನಿ. ಸೊ ಎಲ್ಲರಿಗೂ ತಿಳಿದಿದಂಗೆ ಬೆಂಗಳೂರು ಬೆಳೀತಾ ಇರೋದ್ರಿಂದ ನೀರು ಬರೋಷ್ಟೇ ಬರ್ತಾ ಇದೆ. ಅಲ್ಪ ಸ್ವಲ್ಪ ಒಂದೊಂದ್ ದಿನ ಪ್ರೆಷರ್ ಡೌನ್ ಆಗಿ ಅಪ್ಲೋಡ್ ಆದಾಗ ಸ್ವಲ್ಪ ಪ್ರಾಬ್ಲಮ್ ಆಗುತ್ತೆ. ಮೇನ್ ಕೆಲವೇ ಕೆಲವೇ ದಿನದಲ್ಲಿ ಆ ಆ, ಐದನೇ ಹಂತದನ್ನು ಕಮಿನ್ಸ್ ಕಮಿಷನಿಂಗ್ ಆಗ್ತಿದೆ. ಸೊ ಐದನೇ ಹಂತದಲ್ಲಿ ನಾವೇನ್ ಮಾಡ್ತೀವಿ, ಇಪ್ಪತ್ತು ಎಮ್ ಎಲ್ ಏನಿಲ್ಲಿ ಸ್ವಲ್ಪ ಶಾರ್ಟೇಜ್ ಆಗಿದೆ, ಆ ಶಾರ್ಟೇಜ್ ನ ಮೇಕಪ್ ಮಾಡಿ ಕವರ್ ಅಪ್ ಮಾಡಿ ಇನ್ನೊಂದು ಹತ್ತು ಹದಿನೈದು ದಿನದಲ್ಲಿ ಅದಕ್ಕೆ ಪರಿಹಾರ ಈ ತಿಂಗಳು ಎಂಡಲ್ಲಿ ಅಥವಾ ಸೆಪ್ಟೆಂಬರ್ ಹತ್ತರೊಳಗಡೆ ಆ, ಸಂಪೂರ್ಣವಾಗಿ ಆ, ಪರಿಹಾರವನ್ನು ನಾವು ಮಾಡ್ಕೊಡ್ತೀವಿ ಅಷ್ಟೇ. ಅದು ಇಲ್ಲ, ಅವರು ಶಾಸಕರನ್ನ ಅಲ್ಲಿವರೆಗೂ ಹೋಗಿ ಬಿಡೋದಿಲ್ಲ, ಅವ್ರನ್ನ ಮುತ್ತಿಗೆ ಹಾಕೋವರೆಗೂ ನಾವು ಆ ಪರಿಸ್ಥಿತಿ ತರೋದಿಲ್ಲ. ಯಾವುದೇ ಕಾರಣಕ್ಕೂ ಅದನ್ನ ಸಮಸ್ಯೆಯನ್ನ ನೂರಕ್ಕೆ ನೂರು ಭಾಗ ಬಗೆಹರಿಸುವ ವಿಶ್ವಾಸ ಇದೆ. ನಮ್ಮಲ್ಲಿ ಪ್ಲಾನ್ ಆಫ್ ಆಕ್ಷನ್ ರೆಡಿ ಇದೆ, ಎಲ್ಲ ನಮ್ಮ ಸ್ಟಾಫ್ ಎಲ್ಲ ರೆಡಿ ಇದೀವಿ, ಮಾಡ್ಕೊಡ್ತೀವಿ. ತೊಂದರೆ ಆಗದಂಗೆ ಅವ್ರಿಗೆ ಏನು ಅವ್ರ ಕಾನ್ಸ್ಟಿಟ್ಯೂನ್ಸಿಗೆ ಯಾವುದೇ ರೀತಿ ತೊಂದರೆ ಆದಂಗೆ ನಾನು ನೋಡ್ಕೋತೀನಿ. ಅದು ಈಗ ಸ್ವಲ್ಪ ನೀರ್ ಬರ್ತಾ ಇದೆ, ಆ, ಮಾಡ್ಕೊಡ್ತೀನಿ. ಏ ಆ ತರ ಏನಿಲ್ಲ, ಆ ತರ ಏನಿಲ್ಲ. ಅದು ಏನಾಗುತ್ತೆ, ಸ್ವಲ್ಪ ನಮ್ಗೆ ಇನ್ಕಮಿಂಗ್ ವಾಟರ್ ವ್ಯತ್ಯಾಸ ಆದಾಗ ಈಗ ನಮ್ಗೆ ಐನೂ ಈಗ ಒಂದು ಒನ್ ಸಿಕ್ಸ್ಟಿ ಒನ್ ಸೆವೆಂಟಿ ಬರಬೇಕು ಅಂತ ಹೇಳಿ ಅನ್- ಅನ್ಕೊಡಿ ಈಗ. ಸೊ ಏನಾಗುತ್ತೆ, ಈ ಮಳೆಗಾಲದಲ್ಲಿ ಅಲ್ಪ ಸ್ವಲ್ಪ ವ್ಯತ್ಯಾಸ ಆಗುತ್ತೆ. ಆಗೇನ್ ಮಾಡ್ತೀವಿ, ವಾಲ್ನ ತಿರುಗಿಸ್ಬಿಡ್ತೀವಿ ಈ ಕಡೆಗೆ, ಅಪ್ಪು ಅಪ್ಪು ಡೌನ್ ಮಾಡ್ತೀವಿ ಬ್ಯಾಲೆನ್ಸ್ ಮಾಡೋದಕ್ಕೆ.
ಜಾಸ್ತಿ ಹೋಗ್ತದೆ ಆ ಭಾಗಕ್ಕೆ.
ಬ್ಯಾಲೆನ್ಸ್ ಬ್ಯಾಲೆನ್ಸ್ ಆಗಿ ತಿರ್ಗಿಸೋರೇನೋ ಅಂತ ಹೇಳ್ತಾರೆ, ಅದನ್ನ ಚೆಕ್ ಮಾಡ್ತೀನಿ. ಒಂದ್ ನಾಲ್ಕೈದು ದಿನ ಟೈಮ್ ತಗೋತೀನಿ. ಅದು ದೊಡ್ಡ ಪೈಪ್ ಆಗಿರೋದ್ರಿಂದ ಬಿಗ್ಗರ್ ಸೈಜ್ ಏಕ್ದಮ್ ನಾವು ವಾಲ್ನ ಆಪರೇಟ್ ಮಾಡಕ್ ಮನ್ಸೋ ಇಚ್ಛೆ ವಾಲ್ ಆಪರೇಟ್ ಮಾಡೋದಿಲ್ಲ. ಸೊ ಒಂದ್ ಎರಡ್ ಮೂರ್ ದಿನ ಅಬ್ಸರ್ವೇಷನ್ ಮಾಡ್ಬಿಟ್ಟು ಸೋಮವಾರದೊಳಗೆ ಶಾಸಕರ ಜೊತೆ ನಾನು ಚರ್ಚೆ ಮಾಡಿದೀನಿ. ಸೋಮವಾರದೊಳಗಡೆ ಬರಲಿಲ್ಲ ಅಂದ್ರೆ ಸರ್ ನಾವೇ ಇನ್ನೊಂದು ಈ ಕಡೆಗೆ ಫೈನ್ ಟ್ಯೂನಿಂಗ್ ಮಾಡಿ ಬೋತ್ ಸೈಡ್ ಕಾಂಪೋಸೇಟ್ ಮಾಡ್ಕೊಡ್ತೀನಿ ಅಂತ ಹೇಳಿದೀನಿ ಅವರು. ಸೊ ಅವರೇ ಇರೋದು ಹೇಳಿದ್ದಾರೆ ಶಾಸಕರು, ಅದ್ ಮಾಡ್ಕೊಡ್ತೀನಿ.
ಕ್ಷಣ ಕ್ಷಣದ ಸುದ್ದಿಗಾಗಿ news eighty one Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.